Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತಾ ಇದ್ದೇವೆ. ನೀವೇನು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದ್ರೆ, ಪ್ರಾರ್ಥನೆಯನ್ನು ಯಾಕೆ ಮಾಡಬೇಕು? ಎಲ್ಲರಿಗೂ ಸಾಮಾನ್ಯವಾಗಿ ಬರುವಂತಹ ಬಹುಮುಖ್ಯವಾದ ಪ್ರಶ್ನೆ ಯಾವುದಂದ್ರೆ, ಪ್ರಾರ್ಥನೆಯನ್ನು ಯಾಕೆ ಮಾಡಬೇಕು? ಪ್ರಾರ್ಥನೆ ಮಾಡೋದ್ರಿಂದ ಏನ್ ಪ್ರಯೋಜನ? ಕೆಲವರು ಹೇಳ್ತಾರೆ, ನಾನು ಪ್ರಾರ್ಥನೆ ಮಾಡಿ ಮಾಡಿ ಸಾಕಾಯ್ತು, ಏನು ಉತ್ತರ ಸಿಗ್ತಾ ಇಲ್ಲ, ಯಾಕೆ ಮತ್ತೆ ಪ್ರಾರ್ಥನೆ ಮಾಡಬೇಕು, ಏನು ಪ್ರಾರ್ಥನೆ ಮಾಡೋದ್ರಿಂದ ಏನು ಪ್ರಯೋಜನ ಇದೆ ಅಂತ ಎಷ್ಟೋ ವಿಶ್ವಾಸಿಗಳೆಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಸೊ ಇವತ್ತು ಈ ಸಂದೇಶವನ್ನ ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನ ಮಾಡಿಕೊಳ್ಳೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಏಸಪ್ಪ, ಈ ಸುಂದರವಾದ ದಿನವನ್ನ ನಮ್ಮ ಜೀವಿತದಲ್ಲಿ ಕಾಣಲಿಕ್ಕೆ ಕೊಟ್ಟಂತ ನಿನ್ನ ಮಹಾಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತಾ ಇದ್ದೇವೆ ರಾಜ. ವಿಶೇಷವಾಗಿ ಸಮಯದಲ್ಲಿ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧ ಆತ್ಮನೇ ನೀನು ಮಾತನಾಡು, ಒಬ್ಬೊಬ್ಬರ ಜೀವಿತಗಳನ್ನ ನೀನು ಬದಲಾಯಿಸಬೇಕಾಗಿ ಕೇಳ್ಕೊಳ್ತೇವೆ ಅಪ್ಪ. ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ನೀವು ಕಾರ್ಯ ಮಾಡಬೇಕಾಗಿ, ನೀವು ಮಾತನಾಡಬೇಕಾಗಿ ಕೇಳ್ಕೊಳ್ತೇವೆ. ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆಯೇ, ಆಮೇನ್ ಆಮೇನ್. ಪ್ರಾರ್ಥನೆಯನ್ನ ಯಾಕೆ ಮಾಡಬೇಕು? ಮತ್ತಾಯನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಏಳನೇ ವಚನವನ್ನು ಓದಿಕೊಳ್ಳೋಣ. ಇದು ಅನೇಕರಿಗೆ ಬಾಯಿಪಾಠ ವಚನವಾಗಿರ್ತದೆ. ಅನೇಕ ಚಿಕ್ಕ ಮಕ್ಕಳು ಸಹ ಇದನ್ನ ಬಾಯಿಪಾಠ ಮಾಡಿಕೊಂಡಿರ್ತಾರೆ. ಆ ವಾಕ್ಯವನ್ನ ನಾವು ಓದೋಣ. ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯುವುದು. ಯಾಕೆಂದರೆ ಬೇಡಿಕೊಳ್ಳುವ ಪ್ರತಿಯೊಬ್ಬನು ಹೊಂದುವನು, ಹುಡುಕುವವನಿಗೆ ಸಿಕ್ಕುವುದು, ತಟ್ಟುವವನಿಗೆ ತೆರೆಯುವುದು. ಇಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ, ನಾವ್ ಏನ್ ಮಾಡ್ಬೇಕಂತೆ? ಪ್ರಾರ್ಥನೆನ ಮಾಡಬೇಕು, ಅಂದ್ರೆ ಬೇಡಿಕೊಳ್ಳಬೇಕು. ಪ್ರಾರ್ಥನೆಯಲ್ಲಿ ನಾವೇನ್ ಮಾಡಬೇಕು? ಬೇಡಿಕೊಳ್ಳಬೇಕು. ಪ್ರಾರ್ಥನೆ ಮಾಡದೆ ನೀವು ಹೇಗೆ ಬೇಡಲಿಕ್ಕೆ ಸಾಧ್ಯವಾಗ್ತದೆ? ನೀವು ಹೇಗೆ ಹುಡುಕ್ಲಿಕ್ಕೆ ಸಾಧ್ಯವಾಗ್ತದೆ? ನೀವು ಹೇಗೆ ತಟ್ಟಲಿಕ್ಕೆ ಸಾಧ್ಯವಾಗ್ತದೆ? ಸಹೋದರ ಸಹೋದರಿಯರೇ, ನೀವು ಪ್ರಾರ್ಥಿಸಬೇಕು. ನೀವು ಪ್ರಾರ್ಥನೆಯಲ್ಲಿ ದೇವರ ಬಳಿ ಕೇಳಬೇಕು, ದೇವರ ಸನ್ನಿಧಾನದಲ್ಲಿ ಹುಡುಕಬೇಕು, ದೇವರ ಸನ್ನಿಧಿಯಲ್ಲಿ ತಟ್ಟಬೇಕು. ಆಗ ಮಾತ್ರ ನಿಮಗೆ ಮಾರ್ಗ ತೆರೆಯುವುದು, ಆಗ ಮಾತ್ರ ನಿಮಗೆ ದಾರಿ ಕಾಣುವಂಥದ್ದಾಗಿದೆ, ಆಗ ಮಾತ್ರ ನಿಮಗೆ ಉತ್ತರ ಸಿಗುವಂಥದ್ದಾಗಿದೆ. ಇವತ್ತು ಎಷ್ಟೋ ವಿಶ್ವಾಸಿಗಳು ಕೇಳೋದಿಲ್ಲ, ಹುಡುಕೋದಿಲ್ಲ, ತಟ್ಟೋದಿಲ್ಲ. ಕೇವಲ ಒಂದು ಬಾರಿ ಮಾತ್ರ ಎಷ್ಟೋ ವಿಶ್ವಾಸಿಗಳು ಕೇಳ್ತಾರೆ. ಒಂದು ಬಾರಿ ಮಾತ್ರ ತಟ್ಟುವುದು, ಒಂದು ಬಾರಿ ಮಾತ್ರ ಹುಡುಕುವುದು. ಬರೀ ಒಂದು ಬಾರಿ ಹುಡುಕಿದ್ರೆ, ಒಂದು ಬಾರಿ ತಟ್ಟಿದ್ರೆ ಸಾಕಾಗೋದಿಲ್ಲ. ನೀವು ಪ್ರತಿದಿನವೂ ಊಟ ಮಾಡ್ತೀರಾ. ಬರೀ ನೀವು ನಾನು ಮೊನ್ನೆ ಊಟ ಮಾಡಿದ್ದೆ, ಇವತ್ತು ನನಗೆ ಊಟ ಮಾಡ್ಲಿಕ್ಕೆ ಬೇಡ ಅಂತಂದ್ರೆ ನೀವೇನಾಗ್ತೀರಾ? ನಿಮ್ಮ ದೈಹಿಕವಾಗಿ ನೀವು ಬಲಹೀನರಾಗ್ತೀರಾ. ಪ್ರಾರ್ಥನೆಯೂ ಅಷ್ಟೇ, ನಾವು ಒಂದು ದಿವಸ ಮಾಡಿ ಸುಮ್ಮನೆ ಆಗೋದಲ್ಲ. ನಾನು ಒಂದು ದಿವಸ ತುಂಬಾ ಪ್ರಾರ್ಥನೆ ಮಾಡಿದ್ದೇನೆ, ಇವತ್ತು ನನಗೆ ಪ್ರಾರ್ಥನೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ಅಂದುಕೊಳ್ಳುವಂಥದ್ದಲ್ಲ. ಪ್ರಾರ್ಥನೆ ಮಾಡಿ ನನಗೆ ಸಾಕಾಯ್ತು ಅಂತ ಹೇಳೋದಲ್ಲ. ಯಾವಾಗ್ಲೂ ನಾವು ಪ್ರಾರ್ಥನೆ ಮಾಡಬೇಕು. ತೆಗಿಯೋವರೆಗೂ ಕದ ನಾವೇನ್ ಮಾಡ್ತಾ ಇರ್ಬೇಕು? ತಟ್ಟುತ್ತಾ ಇರ್ಬೇಕು. ಉತ್ತರ ಸಿಗೋವರೆಗೂ ನಾವು ಪ್ರಾರ್ಥಿಸ್ತಾನೆ ಇರ್ಬೇಕು. ಉತ್ತರ ಸಿಕ್ಕಿದ್ರು ಸಿಕ್ಕದೆ ಇದ್ರೂನು ಪ್ರಾರ್ಥನೆಯನ್ನ ಮಾಡ್ತಾ ಇರ್ಬೇಕು. ಅದೇ ದೇವ್ರು ಹೇಳ್ತಾ ಇರೋದು, ನೀವು ಕೇಳ್ಕೊಳ್ರಿ, ನೀವು ತಟ್ಟಿರಿ, ನೀವು ಹುಡುಕಿರಿ, ಆಗ ಮಾತ್ರ ಅದು ನಿಮ್ಗೆ ಸಿಗುವಂಥದ್ದಾಗಿದೆ. ತಟ್ಟುವವನಿಗೆ ಮಾತ್ರ ಕದ ತೆರೆಯಲ್ಪಡುವಂಥದ್ದಾಗಿದೆ, ಹುಡುಕುವವರಿಗೆ ಮಾತ್ರ ಮಾರ್ಗ ಸಿಗುವಂಥದ್ದು, ಕೇಳುವವರಿಗೆ ಮಾತ್ರ ಉತ್ತರ ಸಿಗುವಂಥದ್ದಾಗಿದೆ. ನೀವು ಪ್ರಾರ್ಥನೆಯನ್ನ ಮಾಡದೇ ಇದ್ರೆ ಹೇಗೆ ನಮಗೆ ಉತ್ತರ ಸಿಗುವಂಥದ್ದಾಗಿದೆ? ಇವತ್ತು ಎಷ್ಟೋ ವಿಶ್ವಾಸಿಗಳ ಹೃದಯದಲ್ಲಿ ಏನಿದೆ ಅಂತಂದ್ರೆ, ಸಭೆಗಳಲ್ಲಿ ತಪ್ಪಾದ ಬೋಧನೆಯನ್ನ ಮಾಡ್ತಾ ಇದ್ದಾರೆ. ಏನಂತ ತಪ್ಪಾದ ಬೋಧನೆಯನ್ನ ಮಾಡ್ತಾ ಇದೆ ಅಂದ್ರೆ, ನೀವು ಪ್ರಾರ್ಥಿಸುವ ಅವಶ್ಯಕತೆ ಇಲ್ಲ, ಯೇಸುಸ್ವಾಮಿ ನಿಮಗೋಸ್ಕರ ಆತನಿಗೆ ಎಲ್ಲವೂ ಗೊತ್ತಿದೆ. ಅವರು ಎಲ್ಲವೂ ಗೊತ್ತಿದೆ ಅಂತ ಯಾವ ವಾಕ್ಯವನ್ನ ಆಧಾರ ಮಾಡಿಕೊಂಡು ಹೇಳ್ತಾ ಇದ್ದಾರೆ ಅಂದ್ರೆ, ಮತ್ತಾಯನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಎಂಟನೇ ವಚನದಲ್ಲಿ, ನೀವು ನಿಮ್ಮ ತಂದೆಯನ್ನು ಬೇಡಿಕೊಳ್ಳುವುದಕ್ಕಿಂತ ಮುಂಚೆಯೇ ನಿಮಗೆ ಏನೇನು ಅಗತ್ಯವೆಂಬುದು ಆತನಿಗೆ ತಿಳಿದದೆ. ಏನೇನು ಅವಶ್ಯಕತೆ ಇದೆ ಅಂತ ಆಲ್ರೆಡಿ ದೇವರಿಗೆ ಗೊತ್ತಿದೆ, ನೀವು ಪ್ರಾರ್ಥಿಸುವಂತ ಅವಶ್ಯಕತೆ ಇಲ್ಲ ಅಂತ ಎಷ್ಟೋ ಜನರು ಈ ವಾಕ್ಯವನ್ನ ತಪ್ಪಾಗಿ ಬೋಧಿಸುತ್ತಾ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಆದ್ರೆ ಅದೇ ಹಿಂದಿನ ಮೇಲಿನ ಅಧ್ಯಾಯಗಳನ್ನ ನಾವು, ಅದೇ ವಚನಗಳನ್ನ ನಾವು ನೋಡುವಾಗ ಅಲ್ಲಿ ವಾಕ್ಯ ಹೇಳ್ತದೆ, ನೀವು ಹೇಗೆ ಪ್ರಾರ್ಥನೆ ಮಾಡಬೇಕು, ಹೇಗೆಲ್ಲ ಪ್ರಾರ್ಥನೆಯನ್ನ ಮಾಡಬಾರದು ಅಂತ ಇಲ್ಲಿ ಬೋಧಿಸುವುದನ್ನ ನಾವು ಕಾಣ್ತೇವೆ. ಪ್ರಾರ್ಥನೆಯನ್ನ ಮಾಡಬೇಕು. ನಾವು ಯಾವತ್ತೂ ಕೂಡ ಸತ್ಯವೇದದಲ್ಲಿ ಬರೀ ಒಂದು ವಚನವನ್ನ ಹಿಡಿದುಕೊಂಡು ನಾವು ತೀರ್ಮಾನಿಸಬಾರದು. ಈಗ ಒಂದು ವಿಷಯ, ಪ್ರಾರ್ಥನೆಯ ಕುರಿತಾಗಿ ಒಂದು ವಿಷಯ ಇದೆ ಅಂತ ಅಂದುಕೊಳ್ಳಿ. ಆ ಪ್ರಾರ್ಥನೆಯ ಕುರಿತಾಗಿ ಬರೀ ನೀವು ಇದೊಂದು ವಾಕ್ಯ ಮಾತ್ರ ಹಿಡಿದುಕೊಂಡು ಬರೀ ಅದನ್ನ ಮಾತ್ರ ಅನುಸರಿಸುವಂತದ್ದಲ್ಲ. ಈಗ ಪ್ರಾರ್ಥನೆ ಅಂದ್ರೆ ಅರವತ್ತಾರು ಪುಸ್ತಕದಲ್ಲಿ, ಸತ್ಯವೇದದಲ್ಲಿ ಬರೆದಿರುವ ಅರವತ್ತಾರು ಪುಸ್ತಕದಲ್ಲಿ ಪ್ರಾರ್ಥನೆಯ ಕುರಿತಾಗಿ ಏನೆಂದು ಬರೆಯಲ್ಪಟ್ಟಿದೆ ಎಂದು ನಾವು ತಿಳಿದುಕೊಂಡು ಓದಬೇಕು, ಹುಡುಕಬೇಕು. ನಾವೇನ್ ಮಾಡ್ತೇವೆ? ಇದು ಒಂದು ವಾಕ್ಯ ಸಿಕ್ತಾ ಸಾಕು ನಮಗೆ, ನಮಗೆ ಅದೇ ಒಂದು ನೆಪವನ್ನ ಹೇಳಲಿಕ್ಕೆ ಪ್ರಾರ್ಥನೆ ಯಾಕೆ ಮಾಡಬಾರ್ದು ಅಂತ ಯಾರಾದ್ರೂ ವಿಶ್ವಾಸಿಗಳು ಅಥವಾ ಯಾರಾದ್ರೂ ಸೇವಕರು ಕೇಳುವಾಗ ಈ ವಾಕ್ಯವನ್ನ ತೋರಿಸಿದ್ರೆ ಆಯ್ತಂತ ಎಷ್ಟೋ ಜನರು ಉದಾಸೀನ ಮನೋಭಾವನೆಯಲ್ಲಿದ್ದಾರೆ. ಪ್ರಾರ್ಥನೆ ಮಾಡಬೇಕು, ನೀವು ಗೊತ್ತಿದೆ, ದೇವ್ರಿಗೆ ಗೊತ್ತಿದೆ, ಅದಾಗ್ಯೂ ಸಹ ನೀವು ಪ್ರಾರ್ಥನೆ ಮಾಡಬೇಕು. ಅದೊಂದೇ ವಾಕ್ಯ ಹಿಡಿದುಕೊಂಡಲ್ಲ, ಅದೇ ಮೇಲಿನ ವಚನಗಳನ್ನ ನೋಡಬಹುದು. ಹಾಗೆ ಯೇಸು ಸ್ವಾಮಿ ಪ್ರಾರ್ಥನೆಯನ್ನ ಹೇಗ್ ಮಾಡ್ಬೇಕಂತ ಅನೇಕ ಸಾಮ್ಯ ರೂಪವಾಗಿ ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿ, ಎಡಬಿಡದೆ ಪ್ರಾರ್ಥನೆ ಮಾಡಿ, ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಿ ಎಂದು ಸತ್ಯವೇದ ನಮಗೆ ಬೋಧಿಸುವುದನ್ನ ನಾವು ಕಾಣ್ತೇವೆ. ಹಾಗಾದ್ರೆ ನಾವು ಪ್ರಾರ್ಥನೆಯನ್ನ ಮಾಡಬೇಕು, ಎಲ್ಲಾ ಸಮಯದಲ್ಲೂ ಎಡಬಿಡದೆ ಎಲ್ಲಾ ಸಮಯದಲ್ಲೂ ನಾವು ಪ್ರಾರ್ಥಿಸಬೇಕು. ಸೊ ನಾವು ಯಾಕೆ ಪ್ರಾರ್ಥಿಸಬೇಕೆಂದು ಮೂರು ವಿಷಯಗಳನ್ನ ನಾವಿವತ್ತು ತಿಳಿದುಕೊಂಡು ಮತ್ತೆ ನಂತರ ನಾವು ಪ್ರಾರ್ಥನೆಗೆ ಹೋಗಲಿದ್ದೇವೆ.
ಯಾಕೆ ಪ್ರಾರ್ಥಿಸಬೇಕು? ಮೊದಲನೇದಾಗಿ, ನೀವು ಪ್ರಾರ್ಥಿಸುವಾಗ ಪರಲೋಕವು ತೆರೆಯಲ್ಪಡುತ್ತದೆ. ಪರಲೋಕವು ತೆರೆಯಲ್ಪಟ್ಟು ಪರಿಶುದ್ಧ ಆತ್ಮನ ಪ್ರಸನ್ನತೆಯನ್ನ ನೀವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಪ್ರಾರ್ಥಿಸುವಾಗ ಪರಲೋಕವು ತೆರೆಯಲ್ಪಡ್ತದೆ ಮತ್ತು ಪರಿಶುದ್ಧ ಆತ್ಮನ ಪ್ರಸನ್ನತೆಯನ್ನು ನಿಮ್ಮ ಜೀವಿತದಲ್ಲಿ ಅನುಭವಿಸ್ಲಿಕ್ಕೆ, ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಲೂಕನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ವಚನಗಳನ್ನ ನಾವು ಓದಿಕೊಳ್ಳೋಣ. ನೀವು ಸಹ ಸತ್ಯವೇದವನ್ನ ತೆರೆದು ನನ್ನೊಟ್ಟಿಗೆ ಓದಬೇಕಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಜನರೆಲ್ಲ ದೀಕ್ಷಾ ಸ್ನಾನ ಮಾಡಿಸಿಕೊಂಡಾಗ ಯೇಸು ಸಹ ಸ್ನಾನ ಮಾಡಿಕೊಂಡು ಪ್ರಾರ್ಥನೆ ಮಾಡುತ್ತಿರುವಲ್ಲಿ ಆಕಾಶವು ತೆರೆಯಿತು ಮತ್ತು ಪವಿತ್ರಾತ್ಮನು ದೇಹಾಕಾರವಾಗಿ ಪಾರಿವಾಳದ ಹಾಗೆ ಆತನ ಮೇಲೆ ಇಳಿದನು. ಇಲ್ಲಿ ನಾವು ವಚನದಲ್ಲಿ ಬರೆಯಲ್ಪಟ್ಟಿರುವುದನ್ನ ಕಾಣ್ತೇವೆ. ಯೇಸು ಸ್ವಾಮಿ ದೀಕ್ಷಾ ಸ್ನಾನ ಮಾಡಿಸಿಕೊಂಡ ನಂತರ ಆತನ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾನೆ. ಪ್ರಾರ್ಥನೆಯನ್ನ ಮಾಡುತ್ತಿರುವಲ್ಲಿ ಆಕಾಶ ಏನಾಯಿತು? ತೆರೆಯಲ್ಪಟ್ಟಿತು ಮತ್ತು ಪವಿತ್ರಾತ್ಮನು ದೇಹಾಕಾರವಾಗಿ ಪಾರಿವಾಳದ ಹಾಗೆ ಆತನ ಮೇಲೆ ಇಳಿದು ಬರುವುದನ್ನ ಕಾಣಲ್ಪಡ್ತೇವೆ. ಪ್ರೀತಿಯ ಸಹೋದರ ಸಹೋದರಿಯರೇ, ನೀವು ಇಂದು ಪ್ರಾರ್ಥಿಸುವುದಾದರೆ ಆಕಾಶವು ತೆರೆಯಲ್ಪಡ್ತದೆ. ಪರಿಶುದ್ಧ ಆತ್ಮನ ಆ ಪ್ರಸನ್ನತೆಯು ನಿಮ್ಮ ಜೀವಿತದಲ್ಲಿ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ವೈಯಕ್ತಿಕ ಜೀವನಗಳಲ್ಲಿ ನಿಮ್ಮಲ್ಲಿ ಇಳಿದು ಬರಲಿಕ್ಕೆ ಸಾಧ್ಯವಾಗ್ತದೆ. ಆ ದೇವರ ಪ್ರಸನ್ನತೆಯನ್ನ ನಿಮ್ಮ ಜೀವಿತದಲ್ಲಿ ನೀವು ಕಾಣಬಹುದಾಗಿದೆ, ನಿಮ್ಮ ಜೀವಿತದಲ್ಲಿ ನೀವು ಅನುಭವಿಸಬಹುದಾಗಿದೆ. ಇವತ್ತು ನೀವು ಅನೇಕ ಕೆಲಸ ಕಾರ್ಯಗಳನ್ನ ಮಾಡುತ್ತಾ ನಿಮ್ಮ ಜೀವನದಲ್ಲಿ ನನಗೆ ದೇವರ ಪ್ರಸನ್ನತೆನ ನಾನು ಕಾಣ್ಲಿಕ್ಕೆ ಆಗ್ತಾ ಇಲ್ಲ, ಆ ಪರಿಶುದ್ಧ ಆತ್ಮನ ಪ್ರಸನ್ನತೆ ನಾನು ಹೊಂದಿಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಮನಸ್ಸೆಲ್ಲ ಒಂದು ಖಾಲಿ ಖಾಲಿ ಆಗ್ತಾ ಇದೆ, ಜೀವನದಲ್ಲಿ ಎಲ್ಲವೂ ಇದ್ದು, ಕುಟುಂಬ ಇದೆ, ಮಕ್ಕಳಿದ್ದಾರೆ, ಹಾಗೆ ಒಳ್ಳೆಯ ನನ್ನ ಜೀವನದಲ್ಲಿ ಫೈನಾನ್ಷಿಯಲಿ ಕೂಡ ನಾನು ಸ್ಟೇಬಲ್ ಆಗಿದ್ದೇನೆ, ಅದಾಗಿಯೂ ಸಹ ಏನೋ ಒಂದು ಎಂಪ್ಟಿನೆಸ್ ನನ್ನ ಜೀವಿತದಲ್ಲಿ, ಏನೋ ಒಂದು ಖಾಲಿ ನನ್ನ ಜೀವನದಲ್ಲಿ ಇದೆ ಅಂತ ನೀವು ನೆನೆಸುವುದಾದ್ರೆ ಪ್ರಾರ್ಥನೆ ಮಾಡಿ. ಆಕಾಶವು ತೆರೆದು ಪರಿಶುದ್ಧ ಆತ್ಮನು ನಿಮ್ಮ ಜೀವಿತವನ್ನ ಸಮೃದ್ಧಿಗೊಳಿಸಿ ನಿಮ್ಮ ಜೀವಿತವನ್ನ ಸಂತೃಪ್ತಿಗೊಳಿಸುವ ಆತನಾಗಿದ್ದಾನೆ. ಕೀರ್ತನೆಗಳು ನಲವತ್ತಾರನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಹೇಳುವ ಪ್ರಕಾರ, ಒಂದು ನದಿಯದೆ ಅದರ ಕಾಲುವೆಗಳು ಪರಾತ್ಪರನ ಪರಿಶುದ್ಧ ನಿವಾಸ ಸ್ಥಾನವಾಗಿರುವ ದೇವ ನಗರವನ್ನ ಸಂತೋಷ ಪಡಿಸುತ್ತದೆ. ನಿಮ್ಮಲ್ಲಿ ಸಂತೋಷ ಬೇಕು, ನಿಮಗೆ ಸಮಾಧಾನ ಬೇಕು, ನಿಮ್ಮಲ್ಲಿ ಒಂದು ಆತ್ಮೀಕವಾದಂಥ ಉಜ್ಜೀವನ ಕಾಣಬೇಕು, ಆತ್ಮಿಕವಾಗಿ ಬಲ ಹೊಂದಬೇಕು. ಈ ಜೀವಿತದ ಹೋರಾಟದಲ್ಲಿ ನಾವು ಸೋತು ಹೋಗಬಾರ್ದಂದ್ರೆ ಆ ಪರಿಶುದ್ಧ ಆತ್ಮನ ಪ್ರಸನ್ನತೆ ಬೇಕು. ಯೇಸು ಸ್ವಾಮಿಯು ಪ್ರಾರ್ಥಿಸುವಾಗ ಆತನ ಮೇಲೆ ಬಂದಂತ ಆ ಪರಿಶುದ್ಧ ಆತ್ಮನು ಇಂದು ನಾವು ಕೂಡ ಪ್ರಾರ್ಥಿಸುವುದಾದರೆ ಆಕಾಶವು ತೆರೆಯಲ್ಪಟ್ಟು ಪರಿಶುದ್ಧ ಆತ್ಮನು ನಮ್ಮ ಜೀವಿತದಲ್ಲಿ ಬರುವಾತನಾಗಿದ್ದಾನೆ. ಪರಿಶುದ್ಧ ಆತ್ಮನು ಇಲ್ಲದೇ ಇದ್ರೆ ನೀವೇನನ್ನು ಸಹ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಪರಿಶುದ್ಧ ಆತ್ಮನು ನಿಮ್ಮ ಜೀವನದಲ್ಲಿ ಇರುವಾಗಲೇ ನೀವು ಪ್ರಾರ್ಥನೆಯನ್ನ ಮಾಡ್ಲಿಕ್ಕೆ ಆಗುವಂಥದ್ದು, ನಿಮ್ಮ ಜೀವಿತದಲ್ಲಿ ಪಾಪವನ್ನ ಮಾಡದೆ, ಪಾಪ ಮಾಡಿದಾಗ ನಮ್ಮಲ್ಲಿ ಪಶ್ಚಾತ್ತಾಪವನ್ನ ಉಂಟು ಮಾಡುವಂತ ಆತ್ಮನೇ ಪರಿಶುದ್ಧ ಆತ್ಮನಾಗಿದ್ದಾನೆ. ಪರಿಶುದ್ಧ ಆತ್ಮನು ಇಲ್ಲದೆ ಇದ್ರೆ ನಮಗೆ ಸಂತೋಷವಿಲ್ಲ, ಸಮಾಧಾನವಿಲ್ಲ, ಶಾಂತಿ ಇಲ್ಲ. ಯಾವಾಗಲೂ ನಮ್ಮ ಜೀವಿತದಲ್ಲಿ ಒಂದು ಶೂನ್ಯತೆಯನ್ನ ಕಾಡ್ಲಿಕ್ಕೆ ಶುರು ಮಾಡ್ತದೆ. ಆದ್ರೆ ಆ ಪರಿಶುದ್ಧ ಆತ್ಮನು ಇರುವಾಗ ನೀವು ಅನೇಕ ಕಾರ್ಯಗಳನ್ನ ನಿಮ್ಮ ಜೀವಿತದಲ್ಲಿ ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ. ಎಂದು ಎಷ್ಟೋ ಜನರನ್ನ ನೋಡಿ ಅವರ ಜೀವಿತದಲ್ಲಿ ಯಾಕೆ ಸೋಲು ಉಂಟಾಗ್ತಾ ಇದೆ ಅಂದ್ರೆ, ಸೋಲು ಉಂಟಾಗ್ಲಿಕ್ಕೆ ಕಾರಣ ಏನಂದ್ರೆ ಅವರಲ್ಲಿ ಪರಿಶುದ್ಧ ಆತ್ಮನು ಕಾರ್ಯ ಮಾಡ್ತಾ ಇಲ್ಲ. ಅವರು ಪರಿಶುದ್ಧ ಆತ್ಮನಿಗೆ ತಮ್ಮನ್ನ ತಾವು ಒಪ್ಪಿಸಿ ಕೊಡ್ತಾ ಇಲ್ಲ. ವಾಕ್ಯ ಚೆನ್ನಾಗಿ ಗೊತ್ತಿದೆ. ಪ್ರಾರ್ಥನೆಯನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಮೂರು ಗಂಟೆ ನಾಲ್ಕು ಗಂಟೆಗಳು ಕಾಲ ಕೆಲವರು ಮಾಡ್ತಾರೆ. ಆದ್ರೆ ಆ ಪ್ರಾರ್ಥನೆಯಲ್ಲಿ ಆತ್ಮನಿಂದ ತುಂಬಲ್ಪಟ್ಟವರಾಗಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರ ಅಂತ ಪರೀಕ್ಷಿಸಿಕೊಳ್ಳಬೇಕಾಗಿದೆ. ಆತ್ಮನ ಸಹಾಯ ನಮಗೆ ಬೇಕು. ಯಾಕೆಂದ್ರೆ ಯೇಸು ಸ್ವಾಮಿ ಹೇಳಿದ್ದಾರೆ, ಪರಿಶುದ್ಧ ಆತ್ಮನು ನಮಗೆ ಸಹಾಯಕನಾಗಿದ್ದಾನೆ. ನಮ್ಮ ಜೀವಿತದಲ್ಲಿ ಆ ಪರಿಶುದ್ಧ ಆತ್ಮನು ಬೇಕು ಅಂದ್ರೆ ನೀವು ಪ್ರಾರ್ಥನೆಯನ್ನ ಮಾಡಲೇಬೇಕು. ಮೊದಲನೇದಾಗಿ ಪರಿಶುದ್ಧ ಆತ್ಮನು ನಮ್ಮ ಜೀವಿತದಲ್ಲಿ ಬರಬೇಕಂದ್ರೆ ನಾವೇನ್ ಮಾಡ್ಬೇಕು? ಪ್ರಾರ್ಥನೆಯನ್ನ ಮಾಡಬೇಕು. ಪ್ರಾರ್ಥಿಸುವಾಗ ಆಕಾಶ ತೆರೆಯುತ್ತದೆ. ಆಕಾಶವು ತೆರೆಯಲ್ಪಟ್ಟಾಗ ನಿಮ್ಮ ಪ್ರಾರ್ಥನೆಗೆ ಅನೇಕ ತಡೆಗಳಿರುವಾಗ ಆ ಆಕಾಶವು ತೆರೆಯುವಾಗ ಆ ತೆರೆಯಲ್ಪಟ್ಟಂತ ಆಕಾಶದಿಂದ ನಿಮಗೆ ಅನೇಕ ಆಶೀರ್ವಾದಗಳು ನಿಮ್ಮ ಜೀವಿತದಲ್ಲಿ ಉಂಟಾಗ್ತದೆ. ಆಕಾಶವು ಒಮ್ಮೆ ತೆರೆದ್ರೆ ಆ ತೆರೆಯಲ್ಪಟ್ಟಂತ ಜಾಗದಿಂದ ಆಶೀರ್ವಾದಗಳು ಬರುವಾಗ ಅದನ್ನ ಈ ಲೋಕದ ಯಾವ ಶಕ್ತಿಗಳು ಯಾವ ಮನುಷ್ಯನಿಂದಲೂ ತಡಿಲಿಕ್ಕೆ ಸಾಧ್ಯವಿಲ್ಲ. ಆದ ಕಾರಣ ನೀವು ಆಕಾಶ ತೆರೆಯುವಂತೆ ಪ್ರಾರ್ಥಿಸಬೇಕು. ಪ್ರಾರ್ಥನೆ ಮಾಡ್ರಿ, ಪರಿಶುದ್ಧಾತ್ಮನ ಹೊಂದಿಕೊಳ್ಳ್ರಿ. ಪರಿಶುದ್ಧಾತ್ಮನು ಇಲ್ಲದೆ ಇದ್ರೆ ನಿಮ್ಮ ಜೀವಿತದಲ್ಲಿ ನೀವೇನನ್ನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಹಾಗೆ ಎರಡನೇದಾಗಿ ಯಾಕೆ ಪ್ರಾರ್ಥನೆ ಮಾಡ್ಬೇಕಂದ್ರೆ, ಪ್ರಾರ್ಥನೆ ಮಾಡುವುದರಿಂದ ನಮ್ಮ ಶರೀರದ ಇಚ್ಛೆಗಳು, ನಮ್ಮ ಶರೀರದ ಆಶೆಗಳು, ಅಭಿಲಾಷೆಗಳು ಏನಾಗ್ತದೆ ಅಂದ್ರೆ ನಾಶವಾಗಿ ಹೋಗ್ತದೆ. ನಾವು ಪ್ರಾರ್ಥಿಸುವಾಗ ನಮ್ಮ ಜೀವಿತದಲ್ಲಿ ಬದಲಾವಣೆ ಉಂಟಾಗ್ತದೆ. ನಾವು ಹೆಚ್ಚೆಚ್ಚು ಯಾವಾಗ ಪ್ರಾರ್ಥನೆಯನ್ನ ಮಾಡ್ತೇವೋ ಅಷ್ಟು ನಮ್ಮ ಶರೀರವಾದಂತಹ ಶಾರೀರಿಕವಾದಂತಹ ಏನು ನೇಚರ್ ಇದೆಯೋ, ನಮ್ಮಲ್ಲಿರುವಂತಹ ಹಠಗಳು, ಕೋಪಗಳು, ಹೊಟ್ಟೆ ಕಿಚ್ಚು, ಕಕ್ಷಭೇದ, ಭಿನ್ನಮತ, ದುಂದೌತಣ, ಎಲ್ಲ ಕೆಟ್ಟ ಆಲೋಚನೆಗಳು, ಜಾರತ್ವಗಳು, ಹೀಗೆ ಅನೇಕ ಪಾಪದ ಕಾರ್ಯಗಳು ನಮ್ಮಲ್ಲಿ ಸಾಯ್ತದೆ. ಆತ್ಮನ ಕಾರ್ಯಗಳು ನಮ್ಮಲ್ಲಿ ಆಗ್ತದೆ. ನಾವು ಯೇಸು ಕ್ರಿಸ್ತನಂತೆ ದಿನ ದಿನಕ್ಕೆ ನಾವೇನಾಗ್ತಾ ಇರ್ತೇವೆ ಅಂದ್ರೆ ಬದಲಾವಣೆ ನಮ್ಮಲ್ಲಿ ಉಂಟಾಗ್ತಾ ಇರ್ತದೆ. ಆತನ ಹಾಗೆ ನಾವು ಬದಲಾವಣೆಗೆ ಪ್ರಾರ್ಥನೆಯು ನಮ್ಮ ಜೀವಿತದಲ್ಲಿ ಸಹಾಯವನ್ನ ಮಾಡುವಂತದ್ದಾಗಿದೆ. ನಾವು ಇಬ್ರಿಯರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿನಾರನೇ ವಚನವನ್ನ ನಾವು ಓದಿಕೊಳ್ಳುವುದಾದರೆ, ನಾವು ಕರುಣೆಯನ್ನ ಹೊಂದುವಂತೆಯೂ ಆತನ ದಯೆಯಿಂದ ಸಮಯೋಚಿತವಾದ ಸಹಾಯವು ನಮಗೆ ಬರುವಂತೆಯೂ ಧೈರ್ಯದಿಂದ ಕೃಪಾಸನದ ಮುಂದೆ ಬರೋಣ. ಯಾವುದ್ರ ಮುಂದೆ ಬರಬೇಕು ನೀವು? ಕೃಪಾಸನದ ಮುಂದೆ ಬರಬೇಕು. ಇವತ್ತು ಎಷ್ಟೋ ಜನ ಈ ಕೃಪಾಸನದ ಮುಂದೆ ಬರ್ತಾ ಇಲ್ಲ.
ದೇವರ ಕೃಪಾಸನದ ಮುಂದೆ ನೀವು ಬರುವಾಗ ಮಾತ್ರವೇ ನಿಮ್ಮಲ್ಲಿರುವಂತಹ ಎಲ್ಲ ವಿಧವಾದ ಅಶುದ್ಧತೆಗಳು ಹೋಗಲಾಡ್ಲಿಕ್ಕೆ ಸಾಧ್ಯವಾಗ್ತದೆ. ಕೆಲವರು ಹೇಳುವುದೇನೆಂದ್ರೆ, ನಾನು ಪಾಪ ಮಾಡಿದ್ದೇನೆ, ನಾನು ತಪ್ಪು ಮಾಡಿದ್ದೆ, ನಾನು ಪ್ರಾರ್ಥನೆ ಮಾಡಿದ್ರೆ ದೇವರು ನನ್ನ ಪ್ರಾರ್ಥನೆಯನ್ನ ಕೇಳೋದಿಲ್ಲ ಅಂತ ದೇವರಿಂದ ದೂರ ಹೋಗ್ತಾರೆ. ನೀವು ಹಾಗೆ ಮಾಡಬೇಡಿ. ದೇವರ ಕೃಪಾಸನದ ಮುಂದೆ ಬಂದು ನೀವು ಕೇಳುವಾಗ ಆತನ ಕರುಣೆ, ಆತನ ದಯೆಯನ್ನ, ಆತನ ಸಹಾಯವು ನಿಮಗೆ ದೊರೆಯಲ್ಪಡ್ತದೆ. ಯಾವಾಗ ನೀವು ಕೃಪಾಸನದ ಮುಂದೆ ಬರೋದಿಲ್ವೋ, ನೀವಿನ್ನೂ ಹೆಚ್ಚೆಚ್ಚು ದೇವರಿಂದ ದೂರವಾಗುವ ಹಾಗೆ ಸೈತಾನನು ನಿಮ್ಮಲ್ಲಿ ಇನ್ನೂ ಹೆಚ್ಚಾದಂಥ ಕೆಟ್ಟವಾದಂಥ ಆಲೋಚನೆಗಳು ಉಂಟು ಮಾಡಿ ನಿಮ್ಮ ಜೀವಿತವನ್ನ ನಾಶಪಡಿಸಿ ಬಿಡ್ತಾನೆ. ಈ ಒಂದು ಶಾರೀರಿಕವಾದಂಥ ಯುದ್ಧದಲ್ಲಿ ನಾವಿರುವಾಗ ಇದು ನಮ್ಮನ್ನ ಜಯಿಸಬಾರದು ಅಂದ್ರೆ ನಾವು ಹೆಚ್ಚು ಪ್ರಾರ್ಥನೆಯನ್ನ ಮಾಡಬೇಕು. ಅನೇಕರು ಹೇಳ್ತೀರಾ, ನನಗೆ ಈ ಪಾಪದ ಕಾರ್ಯವನ್ನ ಜಯಿಸ್ಲಿಕ್ಕೆ ಸಾಧ್ಯವಾಗ್ತಿಲ್ಲ, ಈ ಅಡಿಕ್ಷನ್ ಇಂದ ನನಗೆ ಹೊರಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ ಎಂದು. ಎಷ್ಟೋ ಜನರು ಹೇಗಾಗಿದ್ದಾರೆ ಅಂದ್ರೆ, ದೇವರ ವಾಕ್ಯ ಗೊತ್ತಿದೆ, ವಿವಾಹವಾಗಿರ್ತಾರೆ, ಆದಾಗ್ಯೂ ಸಹ ಬೇಡವಾದಂತಹ ಕೆಟ್ಟದಾದಂತಹ ಪಾಪಗಳಿಗೆ ಗುಲಾಮರಾಗಿರ್ತಾರೆ. ಆದ್ರೆ ನನಗೆ ಇದರಿಂದ ಹೊರಗೆ ಬರಬೇಕು, ನಾನು ಈಗಿರುವುದು ನನಗೆ ಇಷ್ಟವಿಲ್ಲ, ನಾನು ಏನಾದ್ರೂ ಮಾಡಿದ್ರಿಂದ ಬಿಡುಗಡೆ ಹೊಂದಬೇಕು ಅಂತ ಅನೇಕರು ನೀವು ಅಂದುಕೊಳ್ತಾ ಇರ್ಬೋದು. ಆದ್ರೆ ನಿಮ್ಮ ಬಲದಿಂದ, ನಿಮ್ಮ ಸಾಮರ್ಥ್ಯದಿಂದ, ಜ್ಞಾನದಿಂದ ನೀವು ಅದರಿಂದ ಹೊರಗೆ ಬರಲಿಕ್ಕೆ ಆಗೋದಿಲ್ಲ. ದೇವರ ಕೃಪಾಸನದ ಮುಂದೆ ನೀವು ಬರುವಾಗ ಮಾತ್ರವೇ ನಿಮಗೆ ಕರುಣೆ ದೊರೆಯುವಂಥದ್ದಾಗಿದೆ. ನಿಮ್ಮ ಜೀವಿತದಲ್ಲಿ ಪಾಪವು ಕ್ಷಮಿಸಲ್ಪಡ್ತದೆ. ಆ ಅಡಿಕ್ಷನ್ ಇಂದ ಯೇಸು ಕ್ರಿಸ್ತನ ರಕ್ತವು ನಿಮ್ಮನ್ನ ಬಿಡುಗಡೆ ಮಾಡುವಂಥದ್ದಾಗಿದೆ. ನೀವು ಯೇಸು ಕ್ರಿಸ್ತನ ರಕ್ತದಲ್ಲಿ, ಯೇಸು ಕ್ರಿಸ್ತನ ನಾಮದಲ್ಲಿ ನೀವು ಬರದೇ ಇದ್ರೆ, ಆಶ್ರಯಿಸಿಕೊಳ್ಳದೇ ಇದ್ರೆ, ಆತನ ಕೃಪಾಸನದ ಮುಂದೆ ಬರದೇ ಇದ್ರೆ ನಿಮಗೆ ಎಲ್ಲಿಂದ ಬಿಡುಗಡೆ ಉಂಟಾಗ್ತದೆ? ಯಾರು ಬಿಡಿಸ್ತಾರೆ? ಯಾರಿಂದಲೂ ಬಿಡಿಸ್ಲಿಕ್ಕೆ ಸಾಧ್ಯವಿಲ್ಲ. ಎಷ್ಟೋ ಜನ ಸೈಕ್ಯಾಟ್ರಿಸ್ಟ್ ಹತ್ರ ಹೋಗ್ತಾರೆ, ಹಾಗೆ ಕೌನ್ಸಿಲಿಂಗ್ಗಳನ್ನ ತಗೊಳ್ಕೊಳ್ತಾರೆ. ಇದು ಯಾವುದು ನಮಗೆ ಸಹಾಯ ಮಾಡೋದಿಲ್ಲ. ಯೇಸುವಿನ ರಕ್ತ ಮಾತ್ರ ಸಕಲ ಪಾಪಗಳನ್ನ ಅಳಿಸುವಂತ, ಸಕಲ ಪಾಪದಿಂದ ಬಿಡಿಸುವಂತ ನಾಮ ರಕ್ತವು ಆತನದಾಗಿದೆ. ಪ್ರಾರ್ಥನೆ ಅನ್ನೋದು ನಮ್ಮ ಶರೀರ ವಿಷಯವಾದಂಥ ಬಂಡುತನಗಳು ಏನಿದೆಯಲ್ಲ ಅದನ್ನೆಲ್ಲವನ್ನ ಮುರಿದು ಹಾಕಿ ನಮ್ಮನ್ನ ಹೆಚ್ಚೆಚ್ಚಾಗಿ ಕ್ರಿಸ್ತನಂತೆ ನಮ್ಮನ್ನ ಮಾರ್ಪಡಿಸುವುದೇ ಪ್ರಾರ್ಥನೆ ಆಗಿದೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಏಳನೇ ಅಧ್ಯಾಯ ಹದಿನೆಂಟನೇ ವಚನ ಹೇಳುವ ಪ್ರಕಾರ, ನನ್ನಲ್ಲಿ ಅಂದರೆ ನನ್ನ ಶರೀರಾಧೀನ ಸ್ವಭಾವದಲ್ಲಿ ಒಳ್ಳೆಯದೇನು ವಾಸವಾಗಿಲ್ಲವೆಂದು ನನಗೆ ತಿಳಿದದೆ. ಒಳ್ಳೆಯದನ್ನು ಮಾಡುವುದಕ್ಕೆ ನನಗೇನೋ ಮನಸ್ಸುಂಟು, ಆದರೆ ಅದನ್ನು ಮಾಡಲು ನನ್ನಿಂದ ಆಗದು. ವಾಕ್ಯ ಹೇಳುವ ಪ್ರಕಾರ ಶರೀರ ಸ್ವಭಾವದಲ್ಲಿ ಏನಿಲ್ಲ, ಒಂದು ಒಳ್ಳೆಯ ಕಾರ್ಯಗಳಿಲ್ಲ. ನಾವು ಅನೇಕ ಸಲ ನೆನೆಸ್ಕೊಳ್ತೇವೆ, ಕಾರ್ಯ ಮಾಡಬಾರ್ದು, ಕೋಪ ಮಾಡ್ಕೊಳ್ಬಾರ್ದು, ಪ್ರೀತಿಯಿಂದ ಇರಬೇಕು, ಕ್ಷಮಿಸಬೇಕು, ಹಾಗೆ ಎಲ್ಲರೊಟ್ಟಿಗೆ ಸಹನೆಯಿಂದ ನಡೆದುಕೊಳ್ಳಬೇಕು ಅಂದುಕೊಳ್ತೇವೆ. ಆದ್ರೆ ಅಂದುಕೊಳ್ಳುವ ಸಮಯದಲ್ಲೇ ನಮಗೆ ಏನಾಗ್ತದೆ, ಟಕ್ಕಂತ ಕೋಪ ಬರ್ತದೆ. ಟಕ್ಕಂತ ನಾವು ಏನ್ ಮಾಡ್ತೇವೆ, ಆ ಕೋಪದಲ್ಲಿ ಏನೋ ಮಾತನಾಡಿ ಬಿಟ್ಟು ಪಾಪವನ್ನ ಮಾಡಿಬಿಡ್ತೇವೆ. ಸಡನ್ ಆಗಿ ಒಂದು ಚಿಕ್ಕ ವಿಷಯವನ್ನ ನಾವೇನ್ ಮಾಡ್ತೇವೆ, ದೊಡ್ಡದಾಗಿ ಪರಿಗಣಿಸಿಕೊಂಡು ಕೋಪ ಮಾಡಿಕೊಂಡು ಇನ್ನೊಬ್ಬರನ್ನ ನಾವು ಕ್ಷಮಿಸದೆ ಅವರ ಮೇಲೆ ನಾವು ಕೋಪವುಳ್ಳವರಾಗಿರ್ತೇವೆ. ನಾವು ನೆನ್ಸ್ಕೊಳ್ತೇವೆ, ಕೋಪ ಮಾಡ್ಕೊಳ್ಬಾರ್ದು, ನಾನು ಈ ಕಾರ್ಯ ಮಾಡಬಾರ್ದು, ಹೊಟ್ಟೆ ಕಿಚ್ಚು ಪಡಬಾರ್ದು, ಕೆಟ್ಟ ದೃಷ್ಟಿ ಇನ್ನೊಬ್ಬರ ಮೇಲೆ ಇಡಬಾರ್ದು ಅಂದುಕೊಳ್ತೇವೆ. ಆ ಸಮಯದಲ್ಲಿ ಅನೇಕ ಸಲ ಏನಾಗ್ತದೆ, ಶೋಧನೆಗಳು ಬರುವಾಗ ನಾವು ಬಿದ್ದು ಹೋಗ್ತೇವೆ. ಒಳ್ಳೆಯದು ಮಾಡೋದಕ್ಕೆ ಮನಸ್ಸೇನೋ ಉಂಟು, ಆದ್ರೆ ಅದನ್ನ ಮಾಡೋದಿಕ್ಕೆ ನನ್ನಿಂದ ಆಗ್ತಾ ಇಲ್ಲ ಅಂತ ಇಲ್ಲಿ ಅಪೊಸ್ತಲನಾದ ಪೌಲನು ಹೇಳುವುದನ್ನ ನಾವು ಕಾಣ್ತೇವೆ. ಹಾಗಾದ್ರೆ ನೀವು ಕೂಡ ಇದೇ ಮನಸ್ಥಿತಿಯಲ್ಲಿ ಇರಬಹುದು. ನನ್ಗೆ ಒಳ್ಳೇದ್ ಮಾಡಕ್ಕೆ ಮನಸ್ಸಿದೆ, ಆದ್ರೆ ನನಗೆ ಆಗ್ತಾ ಇಲ್ಲ, ನನ್ನಿಂದ ಆ ಕಾರ್ಯದಿಂದ ಹೊರಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ನೀವು ಹೆಚ್ಚೆಚ್ಚಾಗಿ ಪ್ರಾರ್ಥನೆ ಮಾಡಬೇಕು. ನೀವು ಒಂದೇ ದಿವಸ ಪ್ರಾರ್ಥನೆ ಮಾಡಿದ ತಕ್ಷಣ ಶುದ್ಧರಾಗ್ತೀರಾ ಅಂತ ಹೇಳೋದಿಲ್ಲ. ನೀವು ಪ್ರತಿದಿನ ಪ್ರಾರ್ಥಿಸುವಾಗ ಪ್ರಾರ್ಥಿಸುವಾಗ ನಿಮ್ಮ ಪ್ರಾರ್ಥನೆಗಳು ಮೇಲಕ್ಕೆ ಮೇಲಕ್ಕೆ ಏರಿ ಏರಿ ಹೋಗುವಾಗ ನಿಮ್ಮ ಶರೀರ ಸ್ವಭಾವಗಳು, ಕೆಟ್ಟ ಸ್ವಭಾವಗಳು ದಿನೇ ದಿನೇ ಕ್ಷೀಣಿಸುತ್ತಾ ನಾಶವಾಗಿ ಹೋಗ್ತಾ ಇರ್ತದೆ ಮತ್ತು ದಿನೇ ದಿನೇ ನೀವು ಕ್ರಿಸ್ತನಲ್ಲಿ ನೂತನ ಸೃಷ್ಟಿಯಾಗ್ತಾ ಇರ್ತೀರಾ. ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನೇಳನೇ ವಚನ ಹೇಳುವ ಪ್ರಕಾರ ನಮಗೊಂದು ಹೋರಾಟ ಇದೆ, ಶರೀರ ಭಾವಕ್ಕೂ ಹಾಗೂ ಆತ್ಮನಿಗೂ ಏನಿದೆ ಹೋರಾಟ ಇದೆ. ಈ ಹೋರಾಟದಲ್ಲಿ ಈ ಶರೀರ ಭಾವದ ನೇಚರ್, ಸಿನ್ಫುಲ್ ನೇಚರ್ ಏನಿದೆಯೋ ಅದು ನಮ್ಮಲ್ಲಿ ಗೆಲ್ಲಬಾರ್ದು ಅಂದ್ರೆ ನಾವು ಹೆಚ್ಚು ಪ್ರಾರ್ಥನೆ ಮಾಡಬೇಕು. ಈ ಸಿನ್ಫುಲ್ ನೇಚರ್, ಪಾಪದ ಸ್ವಭಾವವು ಏನಿದೆಯಲ್ಲ, ಈ ಸ್ವಭಾವವು ನಮ್ಮನ್ನ ದೇವರ ಮೇಲೆ ಆತುಕೊಳ್ಳಲು, ದೇವರನ್ನ ಆಶ್ರಯಿಸಿಕೊಳ್ಳಲು ಬಿಡೋದಿಲ್ಲ. ಅನೇಕ ಸಲ ನಮಗೇನ್ ಮಾಡ್ತೇವೆ ಅಂದ್ರೆ ನಮ್ಮ ಸ್ವಂತ ಬುದ್ಧಿ, ನಮ್ಮ ಸ್ವಂತ ಆಲೋಚನೆ, ನಮಗೆ ದೇವರು ಕೊಟ್ಟಿರುವಂತಹ ಆಶೀರ್ವಾದಗಳ ಮೇಲೆ ನಾವು ಆಶ್ರಯಿಸಿಕೊಳ್ತೇವೆ ಹೊರತು ಆಶೀರ್ವಾದವನ್ನ ಕೊಟ್ಟಂತ ದೇವರನ್ನ ಆಶ್ರಯಿಸಿಕೊಳ್ಳುವುದಿಲ್ಲ. ದೇವರು ಕೊಟ್ಟಂತ ಆಶೀರ್ವಾದವನ್ನ ನಾವೇನಂತ ನೆನೆಸಿಕೊಳ್ತೇವೆ ಅಂದ್ರೆ ಇದು ನನ್ನ ಸಾಮರ್ಥ್ಯ, ನನ್ನ ಜ್ಞಾನ, ನಾನು ಮಾಡಿರುವಂಥದ್ದು ಅಂತ ನಿಮ್ಮಲ್ಲಿ ಭಾವನೆಯನ್ನ, ನಿಮ್ಮಲ್ಲಿ ಅಂತಹ ಒಂದು ಗುಣವನ್ನ ಸೃಷ್ಟಿಸುವಂಥದ್ದೇ ಈ ಪಾಪ ಸ್ವಭಾವವು. ಶರೀರವಾದಂತಹ ಪಾಪ ಸ್ವಭಾವವು ನಿಮ್ಮನ್ನ ದೇವರ ಮೇಲೆ ಡಿಪೆಂಡ್ ಆಗ್ಲಿಕ್ಕೆ, ನಿಮ್ಮನ್ನ ಆತುಕೊಳ್ಳಿಕ್ಕೆ ಅದು ಬಿಡೋದಿಲ್ಲ. Sinful flesh does not want you to depend on God. It doesn't want to be spiritual. ಇದು ಯಾವತ್ತೂ ಕೂಡ ದೇವರ ಮೇಲೆ ಆಶ್ರಯಿಸಿಕೊಳ್ಳಲು ಬಿಡೋದಿಲ್ಲ. ಅದೇ ರೀತಿಯಾಗಿ ದೇವರಲ್ಲಿ ನಾವು ಹೆಚ್ಚಾಗಿ ಬೆಳೆಯಲು, ನಾವು ಆತ್ಮಿಕರಾಗಿ ಇರಲು ನಮಗೆ ಈ ಒಂದು ಪಾಪದ ಸ್ವಭಾವ, ಈ ಶರೀರವಾದಂತಹ ಸ್ವಭಾವ ನಮ್ಮನ್ನ ಬಿಡೋದಿಲ್ಲ. Flesh always want to self centered. Self centered ಅಂದ್ರೆ ಯಾವಾಗಲೂ ನಮ್ಮ ಮೇಲೆ ನಾವೇ, ನಮ್ಮ ಜ್ಞಾನವೇ ಹೆಚ್ಚು, ನಾವೇ ಎಲ್ಲ ಮಾಡ್ತೇವೆ ಅನ್ನೋದು ಸ್ವಭಾವ ಯಾವ್ದ್ರಿಂದ ಬರುವುದಂದ್ರೆ ಈ ಶರೀರ ಭಾವದ ಪಾಪ ಸ್ವಭಾವದಿಂದ ಬರುವಂಥದ್ದಾಗಿದೆ. ಹಾಗಾಗಿ ಈ ಗುಣಗಳೆಲ್ಲ ನಿಮ್ಮಲ್ಲಿ ಸಾಯ್ಬೇಕಂದ್ರೆ ನೀವು ಹೆಚ್ಚಾಗಿ ಪ್ರಾರ್ಥನೆಯನ್ನ ಮಾಡಬೇಕು. ಪ್ರಾರ್ಥಿಸುವಾಗ ಮಾತ್ರವೇ ನಿಮ್ಮಲ್ಲಿ ಒಂದು ಒಳ್ಳೆಯ ಟ್ರಾನ್ಸ್ಫಾರ್ಮೇಶನ್ ಅನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಪ್ರಾರ್ಥನೆಯನ್ನ ಮಾಡಿ ನಿಮ್ಮನ್ನ ನೀವು ದೇವರ ಕೈಗೆ ಒಪ್ಪಿಸಿಕೊಟ್ಟು ಬಿಟ್ಟು ಕೊಡಬೇಕು. ನಾನು ಅನ್ನೋದನ್ನ ನಮ್ಮಲ್ಲಿ ಇರಬಾರ್ದು. ದೇವರೇ, ನಾನೇನು ಅಲ್ಲ, ನೀನಪ್ಪ, ನಿನ್ನ ಚಿತ್ತ ನಡೀಲಿ, ನನ್ನ ಆಸೆ ಅಲ್ಲ ನಿನ್ನ ಆಸೆಯಪ್ಪ ಅಂತ ಪ್ರಾರ್ಥನೆಯನ್ನ ಮಾಡ್ರಿ. ದೇವರ ಆತ್ಮನು ನಿಮ್ಮಲ್ಲಿ ಹೆಚ್ಚಾಗಿ ಕಾರ್ಯ ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ. ಕೆಲವರಲ್ಲಿ ಎಷ್ಟೇ ಪ್ರಾರ್ಥನೆ ಮಾಡಿದ್ರು, ವಾಕ್ಯ ಕೇಳಿದ್ರು ಬದಲಾವಣೆ ಯಾಕೆ ಆಗೋದಿಲ್ಲ ಅಂದ್ರೆ ಅವರು ಯಾವಾಗಲೂ ತಮ್ಮನ್ನ ತಾವು ಆಶ್ರಯಿಸಿಕೊಂಡು ತಮ್ಮ ಮೇಲೆ ಹೆಚ್ಚಾದ ಹೆಚ್ಚಳವನ್ನ ಪಡ್ತಾರೆ. ಅಂಥವರ ಮೇಲೆ ಆ ದೇವರ ಆತ್ಮನು, ದೇವರ ಅಭಿಷೇಕ ಅವರಿಗೆ ಹೆಚ್ಚಾಗ್ಲಿಕ್ಕೆ ಸಾಧ್ಯ ಇಲ್ಲ. ದೇವರ ಆತ್ಮನು ಮುಟ್ಲಿಕ್ಕೆ ಆಗೋದಿಲ್ಲ. ಯಾವಾಗ ನೀವು ತಗ್ಗಿಸಿಕೊಳ್ತೀರೋ ಆಗ ಮಾತ್ರವೇ ದೇವರು ನಿಮ್ಮನ್ನ ಬದಲಾವಣೆ ಮಾಡ್ಲಿಕ್ಕೆ ಆಗ್ತದೆ. ಪ್ರಾರ್ಥನೆಯಲ್ಲಿ ತಗ್ಗಿಸಿಕೊಂಡು ದೇವರ ಕೈಗೆ ಒಪ್ಪಿಸಿಕೊಟ್ಟು ಪ್ರಾರ್ಥನೆಯನ್ನ ಮಾಡ್ರಿ. ನೀವು ನೋಡ್ಬೋದು, ಅನೇಕ ಸೇವಕರ ಒಂದು ಸೀಕ್ರೆಟ್ ಏನಂದ್ರೆ ಮಿನಿಸ್ಟ್ರಿಯಲ್ಲಿ ಅವರ ಜೀವಿತದಲ್ಲಿ ಇರುವಂತಹ ಒಂದು ಸಕ್ಸಸ್ಗಾಗಿರ್ಬೋದು, ಮಿನಿಸ್ಟ್ರಿಯಲ್ಲಿ ಒಂದು ಬೆಳವಣಿಗೆಗಾಗಿರ್ಬೋದು, ಅವರ ಆಶೀರ್ವಾದಕ್ಕೆ ಕಾರಣ ಏನಂದ್ರೆ ಪ್ರಾರ್ಥನೆ ಆಗಿದೆ. ಪ್ರಾರ್ಥಿಸುವಂತ ವ್ಯಕ್ತಿಯ ಜೀವಿತದಲ್ಲಿ ಎಂದಿಗೂ ಕೂಡ ಅವನು ಸೋತು ಹೋದ್ರು, ಅದಕ್ಕೆ ವಾಕ್ಯ ಹೇಳ್ತದೆ, ನೀತಿವಂತನು ಏಳು ಸರ ಬಿದ್ದು ಹೋದ್ರು ಅವನು ಮತ್ತೆ ಏಳ್ತಾನಂತೆ. ಹೇಗೆ ಹೇಳ್ತಾನೆ? ಅವನ ದೇವರಲ್ಲಿ ಆಶ್ರಯಿಸಿಕೊಂಡವನಾಗಿರುವ ಕಾರಣಕ್ಕೆ ಅವನು ಮತ್ತೆ ಮೇಲೆ ಏಳಲಿಕ್ಕೆ ಸಾಧ್ಯವಾಗ್ತದೆ. ಇಂದು ನೀವು ದೇವರನ್ನ ಆಶ್ರಯಿಸಿಕೊಳ್ತಾ ಇದ್ದೀರಾ, ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಬದಲಾವಣೆ ಆಗ್ತಾ ಇಲ್ಲ, ನಾನು ಬದಲಾವಣೆ ಆಗ್ತಾ ಇಲ್ಲ, ಗಂಡ ಬದಲಾವಣೆ ಆಗ್ತಿಲ್ಲ, ಹೆಂಡತಿ ಬದಲಾವಣೆ ಆಗ್ತಿಲ್ಲ, ಮಕ್ಕಳು ಬದಲಾವಣೆ ಆಗ್ತಿಲ್ಲ ಅಂತ ನೀವು ಅನೇಕರು ನಿಮ್ಮ ಮನಸ್ಸಿನಲ್ಲಿ ಇರಬಹುದು. ಪ್ರಾರ್ಥಿಸ್ರಿ, ಪ್ರಾರ್ಥನೆ ಬದಲಾವಣೆ ಉಂಟು ಮಾಡ್ತದೆ. ಕೆಲವ್ರಿಗೆ ಏನಂದ್ರೆ ಇನ್ಸ್ಟೆಂಟ್ ಆಗಿ ಆಗ್ಬೇಕು, ಎಲ್ಲ ಬೇಗ ಬೇಗ ಆಗ್ಬೇಕು. ಪ್ರಾರ್ಥಿಸಿ ನೀವು ಕಾಯಬೇಕು. ಅಬ್ರಹಾಮನ ಜೀವಿತದಲ್ಲಿ ಕಾಣ್ತೇವೆ, ಅವನು ಇಪ್ಪತ್ತೈದು ವರ್ಷಗಳ ಕಾಲ ಅವನ ಜೀವಿತದಲ್ಲಿ ಅವನು ಕಾಯ್ತಾನೆ, ಯೋಸೇಫನು ಕಾಯ್ತಾನೆ, ಮೋಶೆ ಕಾಯ್ತಾನೆ. ನಾವು ಕೂಡ ದೇವರ ಸಮ್ಮುಖದಲ್ಲಿ ಕಾದಿದ್ದು ಪ್ರಾರ್ಥನೆಯನ್ನ ಮಾಡಬೇಕು. ಯಾವಾಗ ನೀವು ದೇವರ ಕೃಪಾಸನದ ಮುಂದೆ ನೀವು ಪ್ರಾರ್ಥನೆಯನ್ನ ಮಾಡ್ತಿರೋ, ಯಾವಾಗ ನೀವು ದೇವರ ಪ್ರಸನ್ನತೆಯಲ್ಲಿ ಬರ್ತಿರೋ, ಆಗ ನಿಧಾನವಾಗಿ ನಿಮ್ಮ ಎಲ್ಲ ಶಾರೀರಿಕವಾದಂಥ ಇಚ್ಛೆಗಳು, ಡಿಸೈರ್ಗಳು ಅದೆಲ್ಲ ಏನಾಗ್ತದೆ ಅಂದ್ರೆ ಮುರಿದು ಹೋಗ್ತದೆ, ನಾಶವಾಗಿ ಹೋಗ್ತದೆ. ಎಲ್ಲ ವಿಧವಾದಂತಹ ಬಂಧನಗಳು, ಎಲ್ಲ ವಿಧವಾದ ಹೋರಾಟಗಳು, ನಿಮ್ಮಲ್ಲಿರುವ ಆ ಚೈನ್ ಅಡಿಕ್ಷನ್ ಏನಿದೆಯೋ ಅದನ್ನೆಲ್ಲ, ಆ ಎಲ್ಲ ಚೈನ್ಗಳನ್ನ ದೇವರು ಮುರಿದು ಹಾಕುವಂತವನಾಗಿದ್ದಾನೆ. ಯೇಸು ಸ್ವಾಮಿಯು ಆತನು ಯಾವಾಗಲೂ ಪ್ರಾರ್ಥನೆ ಮಾಡುವಂಥದ್ದನ್ನು ನಾವು ಸತ್ಯವೇದದಲ್ಲಿ ಕಾಣ್ತೇವೆ. ಈ ಪ್ರಾರ್ಥನೆ ಎಂಬುದು ಒಂದು ಆಯುಧವಾಗಿದೆ. ಈ ಆಯುಧವನ್ನ ನಾವು ನಮ್ಮ ಜೀವಿತದಲ್ಲಿ ಉಪಯೋಗಿಸುವಾಗ ಮಾತ್ರವೇ ನಮ್ಮಲ್ಲಿ ಗಾಡ್ಲಿ ಡಿಟರ್ಮಿನೇಷನ್ ಅಂಡ್ ಡಿಸಿಪ್ಲಿನ್ ಬರಲಿಕ್ಕೆ ಸಾಧ್ಯವಾಗುವಂಥದ್ದು. ದೇವರ ಶಿಸ್ತಿನಲ್ಲಿ, ದೇವರ ಪರಿಶುದ್ಧತೆ ಕಡೆಗೆ ನಾವು ಹೋಗಬೇಕು ಅಂದ್ರೆ ನಮಗೆ ಈ ಪ್ರಾರ್ಥನೆ ಎಂಬ ಆಯುಧ ನಮ್ಮ ಜೀವಿತದಲ್ಲಿ ಇರುವಾಗ ಮಾತ್ರವೇ ಈ ಒಂದು ಡಿಸೈರ್ ನಮ್ಮಲ್ಲಿ ಹುಟ್ಟಲಿಕ್ಕೆ ಸಾಧ್ಯವಾಗ್ತದೆ. ಪರಿಶುದ್ಧರಾಗಿ ನೀವು ಜೀವಿಸಬೇಕಂದ್ರೆ ನಿಮ್ಮಲ್ಲಿ ಪ್ರಾರ್ಥನೆ ಎಂಬ ಆಯುಧ ಇರಬೇಕು. ಪ್ರಾರ್ಥನೆ ಎಂಬ ಉಪವಾಸ ಪ್ರಾರ್ಥನೆ ಮಾಡಬೇಕು. ನೀವು ರಾತ್ರಿ ಪ್ರಾರ್ಥನೆಗಳನ್ನು ಮಾಡಬೇಕು, ಗುಂಪು ಪ್ರಾರ್ಥನೆಗಳನ್ನು ಮಾಡಬೇಕು, ವೈಯಕ್ತಿಕವಾಗಿ ಪ್ರಾರ್ಥನೆಗಳನ್ನು ಮಾಡಬೇಕು. ಸತ್ಯವೇದದಲ್ಲಿ ನಾವು ಕಾಣ್ತೇವೆ, ಮೋಶೆಯು ನಲವತ್ತು ದಿವಸಗಳ ಕಾಲ ಉಪವಾಸ ಪ್ರಾರ್ಥನೆಯನ್ನ ಮಾಡುವುದನ್ನ ಕಾಣ್ತೇವೆ. ಆತನು ನಲವತ್ತು ದಿವಸಗಳ ಕಾಲ ಉಪವಾಸ ಪ್ರಾರ್ಥನೆ ಮಾಡಿ ಬಂದ ನಂತರ ಅವನ ಮುಖವು ಪ್ರಕಾಶಮಾನವಾಗಿತ್ತಂತೆ. ಅವನ ಮುಖ ಏನಾಗಿತ್ತು? ದೇವರ ಪ್ರಸನ್ನತೆಯಿಂದ ತುಂಬಿತ್ತು. ದೇವರ ಪ್ರಸನ್ನತೆಯಿಂದ ತುಂಬುವವರ ಮುಖವನ್ನ ನೋಡಬೇಕಾದ್ರೆ ಅವನು ಅವನು ಮುಖವನ್ನ ತೋರಿಸ್ತಾ ಇರಲಿಲ್ಲ, ಅವನ ಮುಖವನ್ನ ಮುಚ್ಚಿಟ್ಕೊಳ್ತಾ ಇದ್ದ. ಹಾಗೆ ಯೇಸು ಸ್ವಾಮಿಯು ಪ್ರಾರ್ಥಿಸುತ್ತಿರುವಾಗ ಆತನ ಮುಖಭಾವು ಬದಲಾವಣೆ ಆಗುವುದನ್ನು ನಾವು ಕಾಣ್ತೇವೆ. ಇವತ್ತು ನಮ್ಮ ಜೀವಿತ ಬದಲಾಗಬೇಕಂದ್ರೆ ನಾವು ಪ್ರಾರ್ಥನೆಯನ್ನ ಮಾಡಬೇಕು. ಹಾಗೆ ಯಾವಾಗ ನಾವು ಹೆಚ್ಚು ಪ್ರಾರ್ಥನೆಯನ್ನ ಮಾಡ್ತೀವೋ ಹೆಚ್ಚು ದೇವರ ಗುಣಗಳು ನಮ್ಮಲ್ಲಿ ಬರ್ಲಿಕ್ಕೆ ಸಾಧ್ಯವಾಗ್ತದೆ. ಇಂಗ್ಲಿಷ್ನಲ್ಲಿ ಒಂದು ಸೇಯಿಂಗ್ಸ್ ಇದೆ, show me your friend, I will tell you who you are. ಒಬ್ಬ ವ್ಯಕ್ತಿಯ ಬಗ್ಗೆ ತಿಳಿದುಕೊಳ್ಬೇಕಾದ್ರೆ ಅವನು ಅವನ ಸ್ವಭಾವ ಹೇಗಿದೆ, ಅವನು ಯಾವ ರೀತಿ ಇದ್ದಾನೆ, ಅವನು ಒಳ್ಳೆಯವನ ಕೆಟ್ಟವನ, ಅವನ ಕುರಿತಾಗಿ ತಿಳಿದುಕೊಳ್ಬೇಕಂದ್ರೆ ಅವನ ಸ್ನೇಹಿತನನ್ನ ನೋಡಿದ್ರೆ ಸಾಕು, ಅವನು ಒಳ್ಳೆಯವನೋ ಕೆಟ್ಟವನೋ ಅಂತ ಡಿಸೈಡ್ ಮಾಡಬಹುದಾಗಿದೆ. ಹಾಗಾದ್ರೆ ನಾವು ಹೆಚ್ಚು ಯಾರ ಜೊತೆ ನಾವು ಸಮಯ ಕಳಿತೀವೋ ಅವರ ಗುಣಗಳು ನಮ್ಗೆ ಹೆಚ್ಚಾಗಿ ಬರ್ತದೆ. ನಾವು ದೇವರೊಟ್ಟಿಗೆ ಹೆಚ್ಚು ಸಮಯವನ್ನ ಕಳೆಯುವುದಾದ್ರೆ ದೇವರ ಗುಣಗಳು ಬರ್ತದೆ. ಲೋಕದೊಟ್ಟಿಗೆ ಹೆಚ್ಚು ಸಮಯವನ್ನ ಕಳೆಯುವಾಗ ಲೋಕದ ಬೇಡವಾದ ಚಿಂತನೆಗಳು, ನೀವೇನೇ ನೋಡ್ತಾ ಇದ್ದೀರಲ್ಲ ಇವತ್ತು, ಕೆಟ್ಟದಾದಂಥ ವಿಡಿಯೋಸ್ಗಳಾಗಿರ್ಬೋದು, ಕೆಟ್ಟದಾದಂತಹ ಒಂದು ಪಿಕ್ಚರ್ಸ್ಗಳಾಗಿರಬಹುದು, ಇವನ್ನೆಲ್ಲ ನೋಡ್ತಾ ಇದ್ದೀರಲ್ಲ, ಇದು ನಿಮಗೆ ಕೆಟ್ಟ ಆಲೋಚನೆನೇ ತರುತ್ತೆ. ನನಗೆ ಯಾಕೆ ಕೆಟ್ಟ ಆಲೋಚನೆ ಬರುತ್ತೆ ಅಂತ ನೀವು ಅನೇಕ ಸಲ ನೆನೆಸ್ಕೊಳ್ತಾ ಇರ್ತೀರಲ್ಲ, ಯಾಕೆ ಅಂದ್ರೆ ನೀವು ನೋಡುವಂಥ ವಿಷಯಗಳು, ನೀವು ಕೇಳುವಂಥ ವಿಷಯಗಳು ಅದು ಅಶುದ್ಧವಾಗಿದೆ. ನಿಮ್ಮ ಸಹವಾಸಗಳು ಸರಿ ಇಲ್ಲ. ನಿಮ್ಮ ಸಹವಾಸಗಳು ದೇವರೊಟ್ಟಿಗಿರುವಾಗಲೇ ನಿಮ್ಮ ಆಲೋಚನೆ, ನಿಮ್ಮ ಮನಸ್ಸು, ನಿಮ್ಮ ಕ್ರಿಯೆಗಳು ಎಲ್ಲವೂ ಶುದ್ಧವಾಗಿರ್ಲಿಕ್ಕೆ ಸಾಧ್ಯವಾಗ್ತದೆ. ನಾನು ಈ ವಾಕ್ಯವನ್ನು ಓದೋದಿಲ್ಲ, ಆದ್ರೆ ನೀವು ಆ ಈ ಸಮಯದಲ್ಲಿ ಅದನ್ನ ತೆರೆದು ಹೋದ್ರಿ. ಲೂಕನು ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ವಚನದಲ್ಲಿ ಯೇಸು ಸ್ವಾಮಿಯು ಇಲ್ಲಿ ಪ್ರಾರ್ಥನೆ ಮಾಡಲು ಮೂರು ಜನ ಶಿಷ್ಯರನ್ನ ಕರೆದುಕೊಂಡು ಹೋಗ್ತಾರೆ, ಪೇತ್ರ, ಯೋಹಾನ, ಯಾಕೋಬರನ್ನ. ಆತನು ಪ್ರಾರ್ಥನೆ ಮಾಡುವುದಕ್ಕೆ ಬೆಟ್ಟ ಹತ್ತುತ್ತಾನೆ. ಪ್ರಾರ್ಥನೆ ಮಾಡುತ್ತಾ ಇರುವಾಗ ಆತನ ಮುಖಭಾವ ಏನಾಗ್ತದೆ? ಬೇರೆ ಆಯಿತು. ಇವತ್ತು ನಾವು ದೇವರ ಪ್ರಸನ್ನತೆಯಲ್ಲಿ ನಾವು ಇರಬೇಕು. ಆತನ ಪ್ರಸನ್ನತೆಯೇ ನಮಗೆ ಜೀವವಾಗಿದೆ, ಸಮೃದ್ಧಿ, ಅಡಗುತಾಣ ಎಲ್ಲವೂ ಆತನೇ ಆಗಿದ್ದಾನೆ. ಆತನ ಪ್ರಸನ್ನತೆಯೇ ಇಸ್ರಾಯೇಲ್ ಜನರನ್ನ ನಡೆಸಿದಂಥದ್ದಾಗಿದೆ. ನಿಮ್ಮ ಜೀವಿತವನ್ನು ಇವತ್ತು ನಡೆಸಬೇಕಂದ್ರೆ ನಿಮ್ಮ ಜೀವಿತ ಸರಿಯಾಗಿರಬೇಕು, ನಿಮ್ಮ ಜೀವಿತ ದೇವರ ಆದಿಯಲ್ಲಿ ಇರಬೇಕು, ಪರಿಶುದ್ಧವಾಗಿರ್ಬೇಕಂದ್ರೆ ಯೇಸುವಿನ ಪ್ರಸನ್ನತೆ, ಆ ದೇವರ ಸಾನ್ನಿಧ್ಯ ಬೇಕೆಂದ್ರೆ ಪ್ರಾರ್ಥನೆಯನ್ನ ಮಾಡ್ರಿ, ಎಡಬಿಡದೆ ಪ್ರಾರ್ಥನೆ ಮಾಡಿ. ಮೂರನೇದಾಗಿ ಯಾಕೆ ಪ್ರಾರ್ಥನೆ ಮಾಡ್ಬೇಕಂದ್ರೆ, ಪ್ರಾರ್ಥಿಸುವಾಗ ದೇವರ ಶಕ್ತಿಯು ಬಿಡುಗಡೆ ಆಗ್ತದೆ. ನಿಮ್ಮ ಜೀವಿತದಲ್ಲಿ ದೇವರ ಶಕ್ತಿಯು ಬರ್ತದೆ. ಯೇಸು ಸ್ವಾಮಿಯು ನಲವತ್ತು ದಿವಸಗಳು ಕಾಲ ಉಪವಾಸ ಮಾಡ್ತಾರೆ ಹಗಲಿರುಳು. ಆ ಸಮಯದಲ್ಲಿ ನಾಲ್ಕನೇ ಅಧ್ಯಾಯ, ಲೂಕನ ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಒಂದನೇ ವಚನದಲ್ಲಿ ನಾವು ಓದುವಾಗ, ಆತ್ಮನಿಂದ ತುಂಬಲ್ಪಟ್ಟವನಾಗಿ ಆತನು ಅಡವಿಗೆ ಹೋಯ್ತಾನೆ. ಆತ್ಮನಿಂದ ತುಂಬಲ್ಪಟ್ಟವರಾಗಿ ಅಡವಿಗೆ ಒಯ್ಯುವಾಗ ಆತನಲ್ಲಿ ಅಲ್ಲಿ ಶೋಧನೆಯನ್ನ, ಸೈತಾನನಿಂದ ಬಂದಂತ ಆ ಶೋಧನೆಯನ್ನ ಜಯಿಸ್ಲಿಕ್ಕೆ ಸಾಧ್ಯವಾಯಿತು. ಇವತ್ತು ನಾವು ಪ್ರಾರ್ಥಿಸುವಾಗ, ಆತ್ಮನಿಂದ ತುಂಬಲ್ಪಡುವಾಗ ಮಾತ್ರವೇ ನಾವು ಸೈತಾನನ ಸೈತಾನನ ಶಕ್ತಿಗಳನ್ನ ಜಯಿಸ್ಲಿಕ್ಕೆ ಸಾಧ್ಯವಾಗುವಂತದ್ದಾಗಿದೆ. ಲೂಕನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಒಂದನೇ ವಚನದಲ್ಲಿ ಆತನು ಆತ್ಮನಿಂದ ತುಂಬಲ್ಪಟ್ಟವನಾಗಿ ಅಡವಿಗೆ ಒಯ್ಯಲ್ಪಡ್ತಾನೆ. ಆದ್ರೆ ಹದಿನಾಲ್ಕನೇ ವಚನಕ್ಕೆ ಬರುವಾಗ ಆತನು ಶಕ್ತಿ ಉಳ್ಳವನಾಗಿ, ಪವರ್ ಉಳ್ಳವನಾಗಿ ಬರುವುದನ್ನ ಕಾಣ್ತೇವೆ. He goes with the fullness of spirit and he returns with the power of the Holy Spirit. ಆತನು ಹೋಗುವಾಗ ಆತ್ಮನಿಂದ ತುಂಬಲ್ಪಟ್ಟವನಾಗಿ ಹೋದನು, ಆದರೆ ಆತನು ಬರುವಾಗ ದೇವರ ಶಕ್ತಿ ಉಳ್ಳವನಾಗಿ, ಆ ದೇವರ ಪವರ್ ಉಳ್ಳವನಾಗಿ ಬರುವುದನ್ನ ಕಾಣ್ತೇವೆ. ನಾವು ಸಹ ಹೀಗೆ ಶಕ್ತಿ ಉಳ್ಳವರಾಗಿರ್ಬೇಕಂದ್ರೆ ನಮ್ಮ ಜೀವಿತದಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡಬೇಕು, ಆತ್ಮನಿಂದ ತುಂಬಲ್ಪಡಬೇಕು. ಆತ್ಮನಿಂದ ತುಂಬಲ್ಪಡುವಾಗ ಮಾತ್ರವೇ ನಿಮಗೆ ಆ ದೇವರ ಶಕ್ತಿಯನ್ನ ನೀವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಯೇಸು ಸ್ವಾಮಿಯು ಇದಾದ ನಂತರ ಆತನು ತನ್ನ ಸೇವೆಯ ಜೀವಿತದಲ್ಲಿ ಅನೇಕ ಅದ್ಭುತಗಳನ್ನ, ಅನೇಕ ಸೂಚಕ ಕಾರ್ಯಗಳನ್ನ ಮಾಡುವುದನ್ನ ಕಾಣ್ತೇವೆ. ಯೇಸು ಸ್ವಾಮಿ ಹೇಳ್ತಾರೆ, ನನ್ನಂತೆಯೇ ನಾನು ಮಾಡಿದಂತೆ ನನಗಿಂತ ಹೆಚ್ಚಾದ ಕಾರ್ಯಗಳನ್ನ ನೀವು ಮಾಡ್ತೀರಾ ಅಂತ. ಹಾಗಾದ್ರೆ ಅಂತ ಕಾರ್ಯಗಳನ್ನ ನಾವು ಮಾಡಬೇಕಾದ್ರೆ ಪ್ರಾರ್ಥನೆಯನ್ನ ಮಾಡಬೇಕು, ಆತ್ಮನಿಂದ ತುಂಬಲ್ಪಡಬೇಕು, ದೇವರ ಶಕ್ತಿಯನ್ನ ಹೊಂದಿಕೊಳ್ಳಬೇಕು. ನಮ್ಮ ಎಲ್ಲ ಶರೀರದ ಆಸೆಗಳು, ಶರೀರದ ಇಚ್ಛೆಗಳು ದೇವರ ಸಮ್ಮುಖದಲ್ಲಿ ಕೃಪಾಸನದ ಮುಂದೆ ಹೋಗುವಾಗ ಆತನು ಎಲ್ಲವನ್ನ ತೊಳೆದು ಶುದ್ಧಿಪಡಿಸುವ ಆತನಾಗಿದ್ದಾನೆ ಎಂದು ನಾವು ಮೂರು ವಿಷಯವನ್ನ ಧ್ಯಾನಿಸಿದೆವು. ಮೊದಲನೇದಾಗಿ ಯಾಕೆ ಪ್ರಾರ್ಥನೆ ಮಾಡ್ಬೇಕಂದ್ರೆ, ಪ್ರಾರ್ಥಿಸುವಾಗ ಪರಲೋಕವು ತೆರೆಯಲ್ಪಡುತ್ತದೆ ಹಾಗೂ ಪರಲೋಕದಿಂದ ಆ ಪರಿಶುದ್ಧಾತ್ಮನ ಪ್ರಸನ್ನತೆ ಇಳಿದು ಬರುವುದನ್ನ ನೀವು ಕಾಣ್ಲಿಕ್ಕೆ ಆಗ್ತದೆ. ಹಾಗೆ ಎರಡನೇದಾಗಿ ಪ್ರಾರ್ಥಿಸುವಾಗ ನಿಮ್ಮ ಶರೀರ ಪಾಪ ಸ್ವಭಾವಗಳು ನಾಶವಾಗ್ತದೆ, ದೇವರ ಸ್ವಭಾವಗಳು ನಿಮ್ಮಲ್ಲಿ ಉಂಟಾಗ್ತದೆ. ಮೂರನೇದಾಗಿ ಪ್ರಾರ್ಥಿಸುವಾಗ ನಿಮ್ಮಲ್ಲಿ ದೇವರ ಶಕ್ತಿಯನ್ನ ನೀವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಈ ಮೂರು ವಿಷಯಗಳನ್ನು ನೀವು ನೆನಪಿನಲ್ಲಿಟ್ಟುಕೊಂಡು ನೋಟ್ಸ್ ಮಾಡಿಕೊಳ್ಳಿ, ಪ್ರಾರ್ಥನೆಯನ್ನ ಮಾಡ್ರಿ. ದೇವರ ವಾಕ್ಯಗಳ ಮೂಲಕ ಆಶೀರ್ವದಿಸಲಿ. ಪ್ರಾರ್ಥಿಸೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ದೇವರೇ, ಪ್ರಾರ್ಥನೆ ಕುರಿತಾಗಿ ಒಳ್ಳೆಯ ಒಂದು ಸಂದೇಶವನ್ನ ಕೇಳಿದ್ದೇವೆ ರಾಜ. ಅನೇಕ ಈ ವಿಡಿಯೋ ನೋಡ್ತಿರುವಂತ ಅನೇಕ ಸಹೋದರ ಸಹೋದರಿಯ ಜೀವಿತದಲ್ಲಿ ನೀವು ಕಾರ್ಯ ಮಾಡಬೇಕಾಗಿ, ಅವರು ಹೆಚ್ಚಾಗಿ ಪ್ರಾರ್ಥಿಸುವಂತ ಪ್ರಾರ್ಥನಾ ಆತ್ಮನಿಂದ ಪ್ರತಿಯೊಬ್ಬರನ್ನ ತುಂಬಲ್ಪಡಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆ. ಆಮೇನ್, ಆಮೇನ್. Thanks for watching. God bless you.